ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರಶ್ಮಿ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ನೋಡಿ, ನಮ್ಮ ಮನೆಯಲ್ಲೇ ಬೆಳೆದಿರುವ ಟೊಮೊಟೊ ಗಿಡದಲ್ಲಿ ಎಷ್ಟು ಟೊಮೊಟೊ ಬಿಟ್ಟಿದೆ. ನಮಗೆ ಎಷ್ಟು ಬೇಕಷ್ಟು ಚಟ್ನಿಗೆ ಕುಯ್ಕೊಳ್ಳೋಣ. ನಾನು ಇವತ್ತು ಮಾಡುತ್ತಿರುವ ರೆಸಿಪಿ ಅಕ್ಕಿ ರೊಟ್ಟಿ ಟೊಮೊಟೊ ಕಾಯಿ ಚಟ್ನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿ ಯಾವುವು ಅಂತ ನೋಡ್ಕೊಳ್ಳೋಣ. ಹಸಿರು ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, 2 ಗೆಡ್ಡೆ ಬೆಳ್ಳುಳ್ಳಿ, ಟೊಮೊಟೊ ಕಾಯಿ, ತೆಂಗಿನಕಾಯಿ ತುರಿ, ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಕರಿಬೇವು, ಎಣ್ಣೆ, ಉಪ್ಪು, ಸಾಸಿವೆ, ಜೀರಿಗೆ, ಕಡಲೆಬೇಳೆ. ಈಗ ಮೊದಲು ಒಂದು ಪಾತ್ರೆ ತಗೊಂಡು ಅದಕ್ಕೆ ಟೊಮೊಟೊ ನೀರು ಹಾಕ್ಬಿಟ್ಟು ಟೊಮೊಟೊ ತೊಳ್ಕೊಳ್ಳೋಣ. ನಂತರ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಟು ನೀರು ಹಾಕ್ಬಿಟ್ಟು ನೀರು ಕಾಯೋದಕ್ಕೆ ಪ್ಲೇಟ್ ಮುಚ್ಚಿಬಿಡೋಣ. ಈಗ ನೀರು ಕಾದಿದೆ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಬೇಯಿಸ್ಕೊಳ್ಬೇಕು. ಒಂದು ಕಾಲು ಗಂಟೆ ಅದನ್ನು ಬೇಯಿಸ್ಕೋಬೇಕು ಟೊಮೊಟೊನ. ಕಾಲು ಗಂಟೆ ಆಗಿದೆ. ಟೊಮೊಟೊ ನೋಡಿ ಬೆಂದಿದೆ. ಟೊಮೊಟೊ ಬೆಂದಿದೆ. ಈಗ ಅದು ನೀರನ್ನು ಬಸ್ಕೊಂಬಿಡೋಣ. ಆ ಟೊಮೊಟೊ ತಣ್ಣಗಾಕ್ಬಿಡಬೇಕು ಒಂದು 5 ನಿಮಿಷ. ನೋಡಿ, ಟೊಮೊಟೊ ತಣ್ಣಗಾಗಿದೆ. ಈಗ ಆ ಟೊಮೊಟೊ ಹಣ್ಣಿಂದು ಸಿಪ್ಪೆನೆಲ್ಲ ತೆಗಿಬೇಕು. ಬೆಳ್ಳುಳ್ಳಿ ಸಿಪ್ಪೆ ಕೂಡ ತೆಗಿಬೇಕು. ಈಗ ಖಾರಕ್ಕೆ ಒಂದು ಮಿಕ್ಸಿ ಜಾರ್ ತಗೊಳ್ಳೋಣ. ಅದಕ್ಕೆ ಟೊಮೊಟೊ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಬೇಯಿಸ್ಕೊಂಡಿರುವ ಈರುಳ್ಳಿ, ತೆಂಗಿನಕಾಯಿ ತುರಿ, ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಈಗ ಅದನ್ನು ರುಬ್ಕೊಂಡು ಬರೋಣ. ನೋಡಿ, ಈಗ ಈ ರೀತಿ ಸಣ್ಣದಾಗಿ ರುಬ್ಕೊಳ್ಬೇಕು. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಮೊದಲು ಸ್ಟವ್ ಆನ್ ಮಾಡಬೇಕು. ಬಾಣಲಿ ಇಟ್ಟು ಎಣ್ಣೆ ಹಾಕಿ ಸಾಸಿವೆ ಹಾಕಬೇಕು. ಎಣ್ಣೆ ಕಾದ್ಮೇಲೆ ಒಂದು 1/4 ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಕಡಲೆಬೇಳೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಕಡಲೆಬೇಳೆ ಫ್ರೈ ಆಗಿದೆ. ಈಗ ಕರಿಬೇವು ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಈರುಳ್ಳಿ ನೀಟಾಗಿ ಫ್ರೈ ಆದಮೇಲೆ, ಈರುಳ್ಳಿ ಫ್ರೈ ಆಗಿದೆ. ಈಗ ನಾವು ರುಬ್ಕೊಂಡಿದ್ದೀವಲ್ಲ ಆ ಖಾರನ ಹಾಕೊಬಿಡೋಣ. ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕೊಂಬಿಟ್ಟು ತೊಳ್ಕೊಂಬಿಟ್ಟು ಹಾಕೋಬೇಕು. ಈಗ ಒಂದು 5 ನಿಮಿಷ ಅದನ್ನು ಕುದಿಯೋಕ್ಕೆ ಬಿಡೋಣ ಪ್ಲೇಟ್ ಮುಚ್ಚಿ. ಈಗ ಒಂದು 5 ನಿಮಿಷ ಆಗಿದೆ. ನೀವು ಮಧ್ಯೆ ಮಧ್ಯ ತಿರುಗಿಸ್ಕೊಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ನೋಡಿ, ಈಗ ಅದು ಆಗಿದೆ, ಕುದ್ದಿದೆ ಚೆನ್ನಾಗಿ. ಈಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡಿ ನೋಡಿ ಹೇಗೆ ಬಂದಿದೆ ಚಟ್ನಿ. ನೋಡಿ, ಈಗ ಟೊಮೊಟೊ ಕಾಯಿ ಚಟ್ನಿಗೆ ಅದು ಕಾಂಬಿನೇಷನ್ ಆಗಿ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋದು ಅನ್ನ, ಅಕ್ಕಿ ಹಿಟ್ಟು, ಉಪ್ಪು, ನೀರು. ನಾವು ಉಪ್ಪು ಒಂದು ಚಮಚ ಉಪ್ಪನ್ನ ಅನ್ನಕ್ಕೆ ಹಾಕೊಂಬಿಟ್ಟು ಅನ್ನವ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಸ್ಟವ್ ಆನ್ ಮಾಡ್ಕೊಬಿಟ್ಟು ರೊಟ್ಟಿ ಹಂಚನ್ನ ಇಟ್ಕೊಬಿಡೋಣ ಬಿಸಿ ಆಗೋಕ್ಕೆ. ಈಗ ಅನ್ನಕ್ಕೆ ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದು ನೀಟಾಗಿ ಕಲಸ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿತ್ಕೋಬೇಕು. ಈ ರೀತಿ ಮಿತ್ಕೊಂಡು ಈ ರೀತಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡ್ಕೊಂಡ್ರೆ ನಮಗೆ ತೊಟ್ಟೋದಕ್ಕೆ ಕೂಡ ಈಸಿ ಆಗುತ್ತೆ. ಈ ರೀತಿ ಈಗ ನಾವು ಒಂದು ಮಣೆನ ಇಟ್ಕೊಬಿಡೋಣ ರೊಟ್ಟಿ ತೊಟ್ಟೋಕ್ಕೆ. ನಾನಿಲ್ಲಿ ಜೀರಿ ಯೂಸ್ ಮಾಡ್ತಿದ್ದೀನಿ. ನೀವು ಇಲ್ಲ ಜೀರಿ ಇಲ್ಲ ಅಂದರೆ ಬೇಕಾದ್ರೆ ಹಸಿಟ್ಟು ಕೂಡ ಹಾಕಿ ಮಣೆ ಮೇಲೆ ತೊಟ್ಬೋದು. ನಾನಿಲ್ಲಿ ಕವರ್ಗೆ ನೀರನ್ನು ಹಚ್ಕೊತಿದ್ದೀನಿ ಈ ರೀತಿ. ಈಗ ನಾವು ಹಿಟ್ಟನ್ನು ಈಗ ಇಟ್ಟು ಈಗ ರೊಟ್ಟಿಯ ತೊಟ್ಕೊಬೇಕೀಗ ರೌಂಡ್ ಶೇಪಲ್ಲಿ. ಈ ರೀತಿ ತೊಟ್ಕೋಬೇಕು ನೀಟಾಗಿ. ತೊಟ್ಟಾಗಿದೆ. ಈಗ ಹಂಚು ಕಾದಿದೆ ಏನು ಅಂತ ನೋಡೋಣ. ಹಂಚು ಕಾದಿದೆ. ಈಗ ನಾವು ಹಂಚು ಮೇಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು ಒಂದೆರಡು ನಿಮಿಷ. 2 ನಿಮಿಷ ಆಗಿದೆ ನೋಡಿ, ಬೆಂದಿದೆ ಒಂದು ಸೈಡು. ಈಗ ಇನ್ನೊಂದು ಸೈಡ್ ಕೂಡ ನೀಟಾಗಿ ಬೇಯಿಸ್ಕೊಳ್ಬೇಕು. ಎರಡು ಕಡೆ ಸೈಡು ಕೂಡ ಬೇಯಿಸ್ಕೊಳ್ಬೇಕು. ಹಾಗೆ ಇನ್ನೊಂದು ರೊಟ್ಟಿ ಕೂಡ ನಾವು ಬೇಯಿಸ್ಕೊಳ್ಳೋಣ. ನೋಡಿ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಜೊತೆ ಬಿಸಿ ಟೊಮೊಟೊ ಕಾಯಿ ಚಟ್ನಿ ಹೇಗೆ ಬಂದಿದೆ. ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.